ರೀ, ಯಾಕೋ ಬೆಳಗ್ಗಿಂತ ಅರ್ಧ ತಲೆನೋವು ಹತ್ತಿದೆ ರೀ. ಯಾರಿಗೆ ಎಷ್ಟು ತಲೆ ಇರುತ್ತೆ ಅಷ್ಟು ತಲೆ ನೋಯ್ಬೇಕಲ್ಲ. ಹಾಗಂದ್ರೆ ನನಗೇನು ಅರ್ಧ ತಲೆ ಇದೆ ಅಂತ ಅರ್ಥನಾ? ಅದನ್ನೇ ನೀನು ಬಿಡಿಸಿ ಹೇಳ್ಬೇಕಾ ನಿಂಗೆ? ರೀ, ನಿನ್ನೆ ನಿಮ್ಮ ಫ್ರೆಂಡ್ ಮದುವೆ ಆಗ್ತಿರೋ ಹುಡುಗಿ ನೋಡ್ತೀರಿ, ಹುಡುಗಿ ಯಾಕೋ ಚೆನ್ನಾಗಿಲ್ಲ. ನೀವಾದ್ರೂ ಹೇಳ್ಬಾರ್ದ ನಿಮ್ಮ ಫ್ರೆಂಡ್ಗೆ? ಏ ಹೋಗೆ, ನಾವು ನಾ ಮದುವೆ ಆಗಿ ಹೇಳಿದ ನಾವು ಹುಡುಗಿ ಚೆನ್ನಾಗಿಲ್ಲ ಅಂತ ಹೇಳ್ಕಾರ. ಈಗ ಅನ್ಭವಿಸ್ಲ ಒಟ್ಟು ಗೊತ್ತಾಗ್ಲ ಅವಂಗೂ ನನ್ನ ಪರಿಸ್ಥಿತಿ ಏನಂತ ಹೇಳ್ಕಾರ.
Wow!
ರೀ, ನೀವು ನನ್ನಲ್ಲಿ ಏನು ನೋಡಿ ಮದುವೆ ಆದ್ರಿ? ಅವನ ಅಪ್ಪನ್ ಎಲ್ಲ ನೋಡ್ಬೇಕಂತ ತಾನು ಮದುವೆ ಆಗಿದ್ದು. ಸರ್ ಸರ್ ಸರ್, ನನ್ನ ಹೆಂಡತಿ ನಿನ್ನೆಯಿಂದ ಕಾಣ್ತಾ ಇಲ್ಲ ಸರ್. ನಿನ್ ಹೆಂಡ್ತಿ ಕಾಣ್ಲಿಕ್ಕ ಪೋಸ್ಟ್ ಆಫೀಸ್ ಯಾಕೆ ಬಂದೀವಪ್ಪ? ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಗ. ಓ ಸಾರಿ ಸರ್, ಸಾರಿ ಸರ್. ನನ್ನ ಮಗನ ಖುಷಿಲಿ ಏನು ಮಾಡಬೇಕು, ಎಲ್ಲಿಗೆ ಹೋಗ್ಬೇಕು ಅಂತಾನೆ ತಿಳಿತಿಲ್ಲ ಸರ್ ನನಗೆ.
ಹ್ಞೂ ಬನ್ನಿ, ನಿನ್ ಕಡೆ ಒಂದ್ ಕೆಲಸ ಆಯ್ತ.
ಏನ್ ಹೇಳ ಬೇಬಿ, ನಿನ್ ಸಲುವಾಗಿ ಏನ್ ಬೇಕಾದ?
ನನಗ ಒಂದ್ 100 ರೂಪಾಯಿ ಬೇಕಾಗಿತ್ತ.
100 ರೂಪಾಯಿ ಅದಕ್ಕೆ ಬೇಬಿ?
ಮಾರ್ಕೆಟ್ ಒಳಗ ಹೊಸ ಲಿಪ್ಸ್ಟಿಕ್ ಬಂದೈತಿ, ಅದಕ್ಕೆ ಕೊಡ.
ಹಗ್ಗ, ನನ್ ಚಡ್ಡಿಗೆ ತೂತ್ ಬಿದ್ದು 2 ವಾರ ಆತು, ಹೊಸ ಚಡ್ಡಿ ತೊಗೊಳೋ ರೊಕ್ಕಿಲ್ಲ, ನಿನಗೆ 100 ರೂಪಾಯಿ ಕೊಡ್ಲಿ?
ಅವ್ವ ಬಾವ, 100 ರೂಪಾಯಿ ಕೊಡಕ ಆಗಂಗಿಲ್ಲ, ಮತ್ತೆ ನಾನು ಲವ್ ಮಾಡ್ತಾನ.
ಏ ಎಲ್ಲಿ ಹೊಂಟಿ ಬೇಬಿ? ನಿಲ್ ನಿಲ್ಲ ಶಿಟ್ ಆಮಲ.
ನೀನ್ ಮೊದ್ಲು ಬೆಳಗಿದ್ದೆ ಅಲ್ವಾ?
Oh, come on.
ಹೌದಣ್ಣ, ಈಗೇನು ಸಡನ್ ಆಗಿ ಕಪ್ಪಾಗ್ಬಿಟ್ಟೆ ಅಲ್ಲ? ಮದುವೆ ಆದ್ಮೇಲೆ ದಿನ ನನ್ನ ಹೆಂಡತಿಗೂ ನನಗೂ ಜಗಳ ಹಾಕಣ. ಸೋತವ್ರು ಒಂದು ಗಂಟೆ ಬಿಸಿಲಲ್ಲಿ ನಿಂದಿರ್ಬೇಕಣ್ಣ.
Dude, crap!
ಯಾವಾಗ ನೀನೇ ಸುಲೋದಂತ ಆಯ್ತು ಬಿಡು ಹಾಗಾದ್ರೆ ನಿನ್ನ ಹೆಂಡತಿ ಮುಂದೆ.
ನಾನ್ ನಿಮಗೆ ಇಷ್ಟ ಆದ್ನಾ? ಹ್ಞೂ ರೀ, ನೀವು ಇಷ್ಟ ಆಗಿದ್ದೀರ, ಅದಕ್ಕೆ ತಾನೇ ನನ್ನ ಮದುವೆಗೆ ಒಪ್ಕೊಂಡಿರೋದು. ನನ್ನಲ್ಲಿ ನೀವೇನ್ ನೋಡಿ ಇಷ್ಟಪಟ್ಟಿದ್ದೀರಾ? ನಾನು ನೀವೊಂದ್ ಎರಡು ಮೂರು ಸಲ ಬಾಲ್ಕನಿಯಲ್ಲಿ ಬಟ್ಟೆ ಒಗಿತಾ ಇದ್ದೀರಿ, ಅದನ್ನ ನೋಡಿ ನಾನು ನಿಮ್ಮನ್ನ ಮದುವೆ ಮಾಡ್ಕೊಳಕ್ ಒಪ್ಕೊಂಡೇರಿ. ಹಾ?
ನೀ ಚಂದಾನೆ, ನಿನ್ನ ಆಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ, ನಾ ಚಂದಾನೆ, ನಮ್ಮಪ್ಪ ಬರ್ತಾನೆ, ನೀ ಸಿಕ್ಕಿದ್ರೆ ಕೈ ಕಾಲು ಮುರಿತಾನೆ.
Oh no!